ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಿನ್ನೆಯ ಪತ್ರಿಕೆಯಲ್ಲಿ ಒಂದು ಸುದ್ದಿ ಪ್ರಕಟ ಆಯಿತು. ಒಳಗಿನ ಪುಟದಲ್ಲಿ ಬಂದಿದೆ ಬಹಳಷ್ಟು ಪತ್ರಿಕೆಗಳಲ್ಲಿ, ಎಲ್ಲಿಯೂ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿನೇ ಆಗಲಿಲ್ಲ. ಅನಿಲ್ ಅಂಬಾನಿ ಒಡೆತನದ ಕಂಪನಿಗಳ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ದಾಳಿ, ಜಾರಿ ನಿರ್ದೇಶನಾಲಯ ಸುಮಾರು 25 ಸ್ಥಳಗಳ ಮೇಲೆ ದಾಳಿಯನ್ನು ನಡೆಸಿ ಸುಮಾರು 50 ಕಂಪನಿಗಳನ್ನು ಅವರ ಕಡತಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. 25 ಜನರ ಹೇಳಿಕೆಗಳನ್ನು ಪಡೆಯಲಾಗ್ತಾ ಇದೆ. ಏನು ಭಾಳ ದೊಡ್ಡ ವಿಷಯ ಅಂತ ಯಾರಿಗೂ ಅನಿಸ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಯಾಕೆಂದರೆ ಅನಿಲ್ ಅಂಬಾನಿ ತಾನೊಬ್ಬ ದಿವಾಳಿಯಾಗಿರುವಂಥ ವ್ಯಕ್ತಿ ಅಂತ ಈಗಾಗಲೇ ಘೋಷಿಸಿಕೊಂಡಂಥ ವ್ಯಕ್ತಿ. ಆತನ ಮಗ ಭಾಳ ದೊಡ್ಡ ಮಟ್ಟದಲ್ಲಿ ಮಹಾರಾಷ್ಟ್ರದ ಬಳಿ ಡಿಫೆನ್ಸ್ ಕಾರಿಡಾರ್ ಮಾಡ್ತಾ ಇರೋ ಕುರಿತಾಗಿ ನಾವು ಒಂದು ವಿಡಿಯೋ ಕೂಡ ಮಾಡಿದ್ವಿ. ಅನಿಲ್ ಅಂಬಾನಿ ಬಗ್ಗೆ ಈಗ ಪ್ರಸ್ತಾಪ ಮಾಡ್ತಾ ಇರುವಂಥ ಕಾರಣ ಏನು? ತಕ್ಷಣ ನೀವು 2018ಕ್ಕೆ ಹೋಗಬೇಕು. 2018ರಲ್ಲಿ RahulGandhi 2019ರ ಚುನಾವಣೆಯ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಕ್ಯಾಂಪೇನ್ ನಡೆಸಿದ್ದು ಯಾವುದು? ChowkidarChorHai ಅಂತ. ಈ ChowkidarChorHai, ಈ ಆತನ ಹೇಳಿಕೆ ಏನಿದೆ, ಘೋಷಣೆ ಏನಿದೆ, ಯಾರ್ಯಾರು ಇದನ್ನು ಪ್ರತಿಪಾದಿಸಲಿಲ್ಲವೋ ಕಾಂಗ್ರೆಸ್ನಲ್ಲಿ ಅವರನ್ನೆಲ್ಲ ಅವರ ಮೇಲೆ ಕ್ರಮವನ್ನು ಕೈಗೊಂಡಿದ್ದರು RahulGandhi. ನೀವು ನಾನು ಹೇಳಿದ್ದ ಹೇಳಿಕೆಯನ್ನು ಎಲ್ಲಿಯೂ ಹೇಳ್ತಾ ಇಲ್ಲ, ನಾನೊಬ್ಬನೇ ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ಮೋದಿ ಕಳ್ಳ ಮೋದಿ ಕಳ್ಳ ಅಂತ ಹೋದಲ್ಲೆಲ್ಲ ಹೇಳಿ ನೀವು. ಈಗ ಹೆಂಗೆ ಎಲೆಕ್ಷನ್ ಕಮಿಷನರ್ ಚೋರ್ ಹೈ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಅದೇ ರೀತಿಯದಾದಂಥ ಕೇಸು. ಅದಕ್ಕೆ ಅವ್ರು ಕೊಡ್ತಾ ಇದ್ದಂಥ ಹಿನ್ನೆಲೆ ಏನಪ್ಪ ಅಂತಂದರೆ, ಅದಕ್ಕೆ ಪೂರಕವಾದ ಅಂಶ ಏನಪ್ಪ ಅಂತಂದರೆ, ರಫೇಲ್ ಹಗರಣದಲ್ಲಿ ಅನಿಲ್ ಅಂಬಾನಿ ಜೇಬಿಗೆ ನರೇಂದ್ರ ಮೋದಿಯವರು 30,000 ಕೋಟಿ ರೂಪಾಯಿಗಳನ್ನು ಹಾಕಿದ್ದಾರೆ. ರಫೇಲ್ನ ಮೇಂಟೆನೆನ್ಸ್ ಏನಿದೆ ಆ ಕಾಂಟ್ರಾಕ್ಟ್ ಕೊಡುವ ಮೂಲಕ ಅನಿಲ್ ಅಂಬಾನಿಗೆ ಭಾಳ ದೊಡ್ಡ ಮಟ್ಟದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಂದು ಕಡೆ 30,000 ಕೋಟಿ ಅಂತಿದ್ರು, ಇನ್ನೊಂದು ಕಡೆ 40,000 ಕೋಟಿ ಅನ್ನೋರು, 60,000 ಕೋಟಿವರೆಗೂ ಹೋಯ್ತಿದ್ರು. ಹಾಗೆ ಹೇಳ್ತಾ ಇದ್ರು. ಅದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ಗೆ ಸಿಗಬೇಕಾದಂಥದ್ದು ಇದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ಗೆ ಕೊಡಲಿಲ್ಲ, ಅದರ ಬದಲು ಅದೇ ಆರ್ಡರ್ನ ಅನಿಲ್ ಅಂಬಾನಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಮಾಹಿತಿಗಳಿದ್ದಾವೆ, ಹೇಗೆ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಕೊಡಲಾಯಿತು, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀವಿ, ಇಲ್ಲಿ ಅದು ಪ್ರಸ್ತಾಪ ಬೇಡ. ಸ್ವತಃ ಬೆಂಗಳೂರಿಗೆ ಬಂದು HAL ಮುಂದೆ ನಿಂತು ಈ ಮನುಷ್ಯ ಮಾತಾಡಿದರು ಒಂದ್ಸಲ RahulGandhi. ಹೀಗಾದ ಸಂದರ್ಭದಲ್ಲಿ ಒಬ್ಬ ಸಂಸತ್ ಸದಸ್ಯ MinakshiLekhi ಅಂತೇಳಿ ಕೇಂದ್ರ ಸಚಿವೆ ಕೂಡ ಆಗಿದ್ದರು ಅವರು. ಯಾವಾಗ ಈ ರೀತಿ ನಿರಂತರವಾಗಿ ಈತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರೆ, ಮೂರ್ತಿ ಭಂಜನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು, ಅವ್ರ ಮೇಲೆ ಈತ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಕೇಸ್ ಹಾಕಲಾಯಿತು. ಕೊನೆಗೆ RahulGandhi ತಪ್ಪೊಪ್ಪಿಗೆ ಕೇಳಿಕೊಂಡು ಒಂದು ಮುಚ್ಚಳಿಕೆಯನ್ನು ಕೋರ್ಟ್ನಲ್ಲಿ ಬರೆದು ಕೊಟ್ಟಿದ್ದರು.
ಇದು ಆವತ್ತಿನ ಪ್ರಕರಣ. ಅದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೈ ಬಿ ಚೌಕಿದಾರ್ ಹೂ ಅಂತ ಅವರು ಕೌಂಟರ್ ಸ್ಲೋಗನ್ಸನ್ನು ಮಾಡಿಕೊಂಡು ಅವರು ಚುನಾವಣೆ ಪ್ರಚಾರ ಮಾಡಿದರು. RahulGandhi ಯಾವ ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಆ ನರೇಟಿವ್ ಧ್ವಂಸ ಆಗೋಯ್ತು. ಯಾಕೆಂದರೆ 283 ಸೀಟನ್ನು 2014ರಲ್ಲಿ ತೆಗೆದುಕೊಂಡಂಥ ನರೇಂದ್ರ ಮೋದಿ ಅವರು ಮುಂದೆ 2019ರಲ್ಲಿ 303 ಸೀಟ್ ತೊಗೊಂಡ್ರು, 20 ಸೀಟ್ ಜಾಸ್ತಿ ತೊಗೊಂಡ್ರು. ರಾಹುಲ್ ಗಾಂಧಿಯ ಈ ಹೇಳಿಕೆ ಎಲ್ಲಿಯೂ ವರ್ಕ್ ಆಗಲಿಲ್ಲ, ಆತನಿಗೆ ವಿಶ್ವಾಸಾರ್ಹತೆ ಇಲ್ಲ ಅಂತ ಸಾಬೀತಾಯಿತು. ಆದರೆ ಪ್ರಶ್ನೆ ಅದಲ್ಲ, ಗೊಂದಲ ಮೂಡಿಸುವಂಥ ಮನಸ್ಥಿತಿ, ಎರಡನೇದು ಈತ ಆಯ್ಕೆ ಮಾಡಿಕೊಂಡಂಥ ವ್ಯಕ್ತಿ, ಇದೆಲ್ಲವನ್ನು ಪರಿಗಣಿಸ್ಬೇಕು. ಈಗ ಯಾಕೆ ಅದನ್ನು ಹೇಳಿದೆ ಅಂತಂದರೆ, ಇವತ್ತು ಒಂದು ವೇಳೆ ಅನಿಲ್ ಅಂಬಾನಿ ಅನ್ನುವಂಥ ವ್ಯಕ್ತಿಯ ಬಗ್ಗೆ ನರೇಂದ್ರ ಮೋದಿಗೆ ಏನಾದರೂ ಒಂದು ಚೂರಾದರೂ ಕಾಳಜಿ ಇದ್ದಿದ್ರೆ ಅಥವಾ ಆತನ್ನು ರಕ್ಷಿಸಬೇಕು ಅನ್ನುವಂಥ ಮನಸ್ಥಿತಿ ಇದ್ದಿದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈ ಮಟ್ಟಿಗೆ ದಾಳಿಯನ್ನು ಮಾಡಬೇಕಾದಂಥ ಅಗತ್ಯತೆ ಇರಲಿಲ್ಲ. ಸೆಬಿ, ಯಾವ ನಮ್ಮ ಸ್ಟಾಕ್ ಮಾರ್ಕೆಟ್ನ ಸೆಬಿ ಇದೆಯೋ ನಿಯಂತ್ರಣ ಮಂಡಳಿ, ಅದು ಕೊಟ್ಟಂಥ ದೂರಿನ ಮೇರೆಗೆ CBI complaint lodge ಆಗಿದೆ. ಲಾಡ್ಜ್ ಆದ ಮೇಲೆ ಅದರ ಆಧರಿಸಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕ್ರಮ ಕೈಗೊಳ್ಳಕ್ಕೆ ಮುಂದಾಗಿದೆ. ಇವತ್ತೆಲ್ಲ ನಾಳೆ ಅನಿಲ್ ಅಂಬಾನಿ ಅರೆಸ್ಟ್ ಆದರೆ ಅಚ್ಚರಿ ಪಡಬೇಕಾದಂಥ ಪ್ರಸಂಗವೇ ಅಲ್ಲ. ಕೇವಲ 3,000 ಕೋಟಿ ಮಾತ್ರ ಅಲ್ಲ, ಎಸ್ ಬ್ಯಾಂಕ್ನಿಂದ ತೆಗೆದುಕೊಂಡಂಥ 3,000 ಕೋಟಿ ರೂಪಾಯಿಯ ವಿಷಯದಲ್ಲಿ ಭಾಳ ದೊಡ್ಡ ಮಟ್ಟದ ವಂಚನೆ ಮಾಡಿದ್ದಾರೆ, ಮನಿ ಲಾಂಡ್ರಿಂಗ್ ಮಾಡಿದ್ದಾರೆ ಅನಿಲ್ ಅಂಬಾನಿ ಅಂತ ಅವ್ರ ಮೇಲೆ ಇರುವಂಥ ಆರೋಪ. ಕೇವಲ 3,000ಕ್ಕೆ ಇದು ಮುಗಿಯೋದಿಲ್ಲ. ಇದಲ್ಲದೆ ಇವರು State Bank of India, Canara Bank ಇಲ್ಲೆಲ್ಲ ರಿಲಯನ್ಸ್ ಇನ್ಫ್ರಾ ಹೆಸರಿನಲ್ಲಿ ಸಾಲವನ್ನು ಎತ್ತಿದ್ದಾರೆ. ಅದೆಲ್ಲ ಲೆಕ್ಕ ಹಾಕಿದರೆ ವಿಜಯ್ ಮಲ್ಯಗಿಂತ ದೊಡ್ಡದಾದಂಥ ಸ್ಕ್ಯಾಂಡ್ಲ್ ಆಗುವಂಥ, ನೀರವ್ ಮೋದಿಗಿಂತ ದೊಡ್ಡ ಸ್ಕ್ಯಾಂಡ್ಲ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈ YesBank ಬಗ್ಗೆ ಒಂದು ಮಾತನ್ನು ಹೇಳಿ ಇದನ್ನು ಮುಂದುವರಿಸ್ತೀನಿ. YesBank ಅಂತ ಬಂದ ತಕ್ಷಣ ನನಗೆ ತಕ್ಷಣದಲ್ಲಿ ನೆನಪಾಗೋದು ಅದರ ವೈಸ್ ಪ್ರೆಸಿಡೆಂಟ್ ಆಗಿದ್ದಂಥ, ಅವಾಗ CEO ಇದ್ರು ಅನ್ಸುತ್ತೆ, RanaKapoor ಹೆಸರು ನೆನಪಾಗತ್ತೆ. ಇದು ನಡೆದದ್ದು 2009ರ ಸುಮಾರಿಗೆ. 2009ರಲ್ಲಿ ಸೋನಿಯಾ ಗಾಂಧಿಗೆ ಹುಷಾರಿರಲಿಲ್ಲ. ಬಹುಶಃ ಅದು ಓವರಿಸ್ ಕ್ಯಾನ್ಸರ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಂಗೆ ಸ್ಪಷ್ಟತೆ ಇಲ್ಲ. ಆವಾಗ ಈ ಪ್ರಿಯಾಂಕಾ ವಾಡ್ರಾ ಇದ್ದಾರಲ್ಲ, ಸೋನಿಯಾ ಗಾಂಧಿನ ಕರ್ಕೊಂಡು ನಿರಂತರವಾಗಿ ಅಮೇರಿಕೆಯ ಪ್ರವಾಸ ಮಾಡ್ತಾಯಿದ್ರು. UPA ಸರ್ಕಾರದ ಅವಧಿ. ಅಮೇರಿಕೆಗೆ ಹೋಗೋರು ಬಂದ ತಕ್ಷಣ ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಹಿಮಾಚಲ್ ಪ್ರದೇಶಕ್ಕೆ ಬರೋರು. ಹಿಮಾಚಲ್ ಪ್ರದೇಶದಲ್ಲಿ ಆವಾಗ ವೀರಭದ್ರ ಸಿಂಗ್ ಮುಖ್ಯಮಂತ್ರಿ ಆಗಿದ್ದರು. ಈಗ ಮನೆ ಕಟ್ಸ್ಕೊಂಡಿದ್ದಾರೆ, ಕಾನೂನು ರೀತಿಯ ಅಪರಾಧ ಅಂತೇಳಿ ಅದ್ರ ಮೇಲೆ ಕೇಸಿದೆ ಶಿಮ್ಲಾದಲ್ಲಿ. ಅವಾಗ ಇನ್ನೂ ಮನೆ ಕಟ್ಸ್ಕೊಂಡಿಲ್ಲ, ಸರ್ಕಾರ ಅವ್ರದ್ದೇ ಇತ್ತು, ಕಾಂಗ್ರೆಸ್ ಸರ್ಕಾರ. ಹೀಗಾಗಿ ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಸೋನಿಯಾ ಗಾಂಧಿ ಅವರು ಉಳ್ಕೋತಾ ಇದ್ರು. ಆ ಸಂದರ್ಭದಲ್ಲಿ ಈ MuraliDeora ಅಂತ ಬಾಂಬೆಯ ರಾಜಕಾರಣಿ, ಕೇಂದ್ರ ಸಚಿವ ಕೂಡ ಅವರು ಏನು ಮಾಡಿದರು, ಈ ಎಸ್ ಬ್ಯಾಂಕ್ನ, ಈಗೇನು ಎಸ್ ಬ್ಯಾಂಕ್ನಲ್ಲಿ 3,000 ಕೋಟಿ ವಂಚನೆ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅದರ ಮುಖ್ಯಸ್ಥರಾದಂಥ RanaKapoor ಹತ್ರ ಹೋಗ್ತಾರೆ MuraliDeora. ಅವರು ಮತ್ತು ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾಗೆ ಭಾಳ ನಂಟು. ಹೋಗಿ ಹೇಳ್ತಾರೆ, ಭಾಳ ತೊಂದರೆಯಲ್ಲಿದ್ದಾರೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಹೇಳಿದ್ದಾರೆ ಒಂದಷ್ಟು ದುಡ್ಡಿನ ಸಹಾಯ ಮಾಡಬೇಕಂತೆ ಅವರಿಗೆ, ಸುಮಾರು ಖರ್ಚಾಗ್ತಾ ಇದೆ, ಫಾರಿನ್ಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. UPA ಸರ್ಕಾರದ ಚೇರ್ಪರ್ಸನ್ನು, ನ್ಯಾಷನಲ್ ಹೆರಾಲ್ಡ್ ಅಂತ ಕಂಪ್ನಿ ಓನರ್ತಿ, 5,000 7,000 ಕೋಟಿ ರೂಪಾಯಿ ಆಸ್ತಿ ಒಡತಿ, ಆಕೆಗೆ ಹಣಕಾಸಿನ ತೊಂದರೆ ಅಂತೆ, ಆರ್ಥಿಕ ಮುಗ್ಗಟ್ಟು ಅಂತ ಪ್ರಿಯಾಂಕಾ ವಾಡ್ರಾ ಹೇಳಿದ್ದು. ಈಗಲೂ ಮೆಸೇಜ್ ಕಳಿಸೋದು ಹಾಗೆ ಕಳಿಸ್ತಾರಂತ ಅವರು DK Shivakumar ಅವರಿಗೆ. ಭಾಳ ಯಾರೋ ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಮೆಸೇಜ್ ಬರುತ್ತೆ ಅಂಥೇಳಿ, ದುಡ್ಡು ಬೇಕಾಗಿದೆ ಅರ್ಜೆಂಟು ಅಂತ. ಪಕ್ಷಕ್ಕೋ ಸ್ವಂತಕ್ಕೋ ನನಗೆ ಗೊತ್ತಿಲ್ಲ. ಈಗ ಆ ರೀತಿ ರಾಣಾ ಕಪೂರ್ಗೆ ಹೇಳಿ, MuraliDeora ಅವರು ಹೇಳಿ, ನೋಡಿ ಅವ್ರು ಭಾಳ ತೊಂದರೆ ಇದೆ ಅಂತೆ, ಅದಕ್ಕೆ ಒಂದಷ್ಟು ದುಡ್ಡಿನ ಸಹಾಯ ಮಾಡಿ, ಹೆಂಗದು ಮಾಡೋದು ಅಂತ ಕೇಳ್ತಾರೆ ಅವರು. ನೀವೊಂದು ಕೆಲಸ ಮಾಡಿ, ಅವ್ರ ಹತ್ರ ಒಂದು ಪೇಂಟಿಂಗ್ ಇದೆ ಪ್ರಿಯಾಂಕಾ ವಾಡ್ರಾ ಹತ್ರ, ಈ MF Hussain ಮಾಡಿರುವಂಥ ಪೇಂಟಿಂಗ್ ಅದು, ಅದನ್ನು 2 ಕೋಟಿ ರೂಪಾಯಿಗೆ ನೀವು ಖರೀದಿ ಮಾಡಿರಿ, ಇನ್ ರಿಟರ್ನ್ ನಿಮಗೆ ನಾವು ಪದ್ಮ ಪ್ರಶಸ್ತಿಯನ್ನು ಕೊಡ್ತೀವಿ. ನೋಡಿ ಹೆಂಗಿದೆ ಇದು ಲೆಕ್ಕಾಚಾರ, ಹೆಂಗಿರ್ತದಂತಂದರೆ ನೀವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೀಗೆಲ್ಲ ಆಗ್ಲಿಕ್ಕೆ ಸಾಧ್ಯನಾ ಅಂತ ನಾವು ಆಲೋಚನೆ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಏನೆಲ್ಲ ನಡೆದಿದೆ ನೋಡಿ. ಆವಾಗ RanaKapoor ಈ ದುಡ್ಡನ್ನು ಕೊಡ್ತಾರೆ, ಕೊಟ್ಟು ಆ ಪೇಂಟಿಂಗನ್ನು ಇಸ್ಕೊಂಡು ಹೋಗ್ತಾರೆ. ಮುಂದೆ ಅವ್ರಿಗೆ ಪದ್ಮ ಪ್ರಶಸ್ತಿಯನ್ನು ಇವರು ಕೊಡೋದಿಲ್ಲ, ಸಿಗಲ್ಲ ಅವ್ರಿಗೆ, ಅದು ಬೇರೆ ವಿಚಾರ. ಹಿಂಗೆ ಆದ ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಮುಂದೆ ಆತನ ಮೇಲೆ ವಂಚನೆ ಪ್ರಕರಣದಲ್ಲಿ ರಾಣಾ ಕಪೂರ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಆತ ಸ್ಟೇಟ್ಮೆಂಟ್ ಕೊಡ್ತಾನೆ, ದುಡ್ಡಿನ ವಿಲೇವಾರಿ ಬಗ್ಗೆ ನೀನು ಮಾಡಿರುವಂಥ ಅವ್ಯವಹಾರಗಳು ತೋರಿಸು ಅಂದಾಗ ಒಂದು ಹೆಸರಲ್ಲಿ ಪ್ರಿಯಾಂಕಾ ವಾಡ್ರಾ ಹೆಸರು ಪೇಮೆಂಟ್ ಆಗಿರೋದು ಕಾಣುತ್ತೆ. ಏನಿದು ಅಂದಾಗ ಆತ ಈ ಮಾಹಿತಿಯನ್ನು ಕೊಡ್ತಾನೆ. ಅಂದರೆ ಎಸ್ ಬ್ಯಾಂಕಿನ ಅವ್ಯವಹಾರಗಳು ಶುರುವಾಗಿದ್ದು ಹೇಗೆ ಮತ್ತು ಈತನ ಸಂಪರ್ಕಗಳೇನು, ಯಾವ ರೀತಿ ಬಳಸ್ಕೋತಾ ಇದ್ರು, ಕಾಂಗ್ರೆಸ್ಸು ಯಾವ ರೀತಿ ಬ್ಯಾಂಕನ್ನು ಬಳಸ್ಕೊಂಡು ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇತ್ತು. ಈಗ ಈ ಕಡೆ ಬರೋಣ, ವಾಪಸ್ ನರೇಂದ್ರ ಮೋದಿ ಅವ್ರ ಕಡೆ ಬರೋಣ. ನರೇಂದ್ರ ಮೋದಿಯವರು ಸಹಾಯ ಮಾಡಿದ್ದಾರೆ ಅಂತ RahulGandhi ನಿರಂತರವಾಗಿ ಹೇಳ್ಕೊಂಡು ಓಡಾಡ್ತಾ ಇದ್ರು. ಒಂದು ವೇಳೆ ನರೇಂದ್ರ ಮೋದಿ ಮನಸ್ಸು ಮಾಡಿದರೆ ಈತನ ಮೇಲೆ ಯಾವುದೇ ರೀತಿಯ ದಾಳಿ ಆಗಲಾರ್ದಾಗ ತುಂಬ ಸಹಜವಾಗಿ ಸರಳವಾಗಿ ನೋಡ್ಕೋಬೋದಿತ್ತು. ಸತತ 11 ವರ್ಷಗಳಿಂದ ಸರ್ಕಾರ ನಡೆಸ್ತಾ ಇದ್ದಾರೆ ನರೇಂದ್ರ ಮೋದಿ. ಒಂದು 10 ಕಾಂಟ್ರಾಕ್ಟ್ಗಳು, ಬೇರೆ ಬೇರೆ ಕಾಂಟ್ರಾಕ್ಟ್ಗಳನ್ನ ಕೊಟ್ಟು ಒಂದಷ್ಟು ಬ್ಯಾಂಕಿನವ್ರಿಗೆ ಹೇಳ್ಕೊಂಡ್ಬಿಟ್ಟಿದ್ರೆ ಯಾವ ತಾಪತ್ರಯವಿಲ್ಲದೆ ಅನಿಲ್ ಅಂಬಾನಿ ಹೊರಗಡೆ ಬರ್ಬೋದಿತ್ತು. ಆದರೆ ಅನಿಲ್ ಅಂಬಾನಿ ನರೇಂದ್ರ ಮೋದಿಯವರ ಅಧಿಕಾರ ಇದ್ದಾಗಲೇ ಅವರ ಮೇಲೆ ಪ್ರಕರಣಗಳು ದಾಖಲಾಗ್ತವೆ ಮತ್ತು ಅವರು ದಿವಾಳಿಯನ್ನು ಘೋಷಿಸುವುದು ಕೂಡ ನರೇಂದ್ರ ಮೋದಿ ಅಧಿಕಾರ ಇದ್ದಾಗಲೇ. ನೋಡಿ ಮಜಾ ನೋಡಿದೆ ಹೇಗಿದೆ.
ಅಪ್ಪನಿಂದ ಬಂದಂಥ ಆಸ್ತಿ, ಎರಡು ಮಕ್ಕಳು, ಒಬ್ಬ ಮುಖೇಶ್ ಅಂಬಾನಿ, ಒಬ್ಬ ಅನಿಲ್ ಅಂಬಾನಿ, ಇಬ್ಬರಿಗೂ ಸರಿಯಾಗಿ ಹಿಸ್ಸೆ ಮಾಡಿ ಕೊಡಲಾಗತ್ತೆ. ಹಾಗೆ ನೋಡಿದರೆ ಅನಿಲ್ ಅಂಬಾನಿಗೆ ಒಳ್ಳೊಳ್ಳೆ ಕಂಪ್ನಿ ಕೊಡಲಾಗತ್ತೆ. ಯಾವುದನ್ನೂ ಸರಿಯಾಗಿ ನಿಭಾಯಿಸಲಾರದೆ ರಾಜಕೀಯ ಮಾಡಿಕೊಂಡು, ಸಮಾಜವಾದಿ ಪಾರ್ಟಿ ಜೊತೆ ಓಡಾಡಿಕೊಂಡು, ಪಾರ್ಟಿಗಳನ್ನು ಮಾಡಿಕೊಂಡು, ಅಮಿತಾಬ್ ಬಚ್ಚನ್ ಜೊತೆ ಓಡಾಡಿಕೊಂಡು, ಏನೆಲ್ಲ ಅಪಸವ್ಯಗಳನ್ನು ಮಾಡಿಕೊಂಡು ಆತ ಬದುಕನ್ನು ಹಾಳು ಮಾಡ್ಕೋತಾರೆ. ಮುಖೇಶ್ ಅಂಬಾನಿ ಸದ್ದಿಲ್ಲದೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾ ಹೋಗ್ತಾರೆ. ಇವತ್ತು ಯಾಕಿದೆಲ್ಲ ನೆನಪಾಗಿದೆ ಅಂತಂದರೆ, ಅವತ್ತು 2019ರಲ್ಲಿ ನರೇಂದ್ರ ಮೋದಿ ಮೇಲೆ ಅನಗತ್ಯವಾಗಿ ದಾಳಿ ಮಾಡಿದ ವ್ಯಕ್ತಿ ಇವತ್ತು ಉಸಿರಿಲ್ಲದೆ ಸುಮ್ಮನೆ ಕೂತಿದ್ದಾರೆ. ಯಾವ ಅನಿಲ್ ಅಂಬಾನಿ ಅವತ್ತು ಫಲಾನುಭವಿ ಅಂತ ಹೇಳಲಾಗ್ತಾ ಇತ್ತು, ಆತ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದಿದೆ. ರಾಜಕೀಯದಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡುವಾಗ ಕನಿಷ್ಠ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡಿರ್ಬೇಕು. ಇಲ್ಲದೆ ಹೋದರೆ ಈ ರೀತಿ ಎಕ್ಸ್ಪೋಸ್ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.